ನಮಸ್ಕಾರ ಸ್ನೇಹಿತರೆ, welcome back to my channel Bhargav's all in one channel. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಸೊ ಭಾನುವಾರ ಅಂದರೆ ನಿಮಗೆಲ್ರಿಗೂ ಗೊತ್ತೇ ಇರುತ್ತೆ, ನಾನ್ ವೆಜ್ ನಾಟಿ ಸ್ಟೈಲಲ್ಲಿ ಸಂಡೇ ಸ್ಪೆಷಲ್ ನಾನ್ ವೆಜ್ಜನ್ನು ಮಾಡ್ತಿದ್ದೀನಿ. ಸೊ ಬನ್ನಿ ನೋಡೋಣ. ನಾನಿಲ್ಲಿ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ 3ರಿಂದ 4 ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಹಾಗೆ ಕಡಲೆಪಪ್ಪು ಒಂದು 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು 2 ಗೆಡ್ಡೆಯಷ್ಟು ಹಾಕ್ಕೊಂಡಿದ್ದೀನಿ. ಶುಂಠಿ ಒಂದು 2ರಿಂದ 3 ಇಂಚಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಗಸಗಸೆ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಕಸೂರಿ ಮೇಥಿ ಹಾಗೆ ಕಲ್ಲುವನ್ನು ಹಾಕ್ಕೊಂಡಿದ್ದೀನಿ. ಇವೆಲ್ಲದನ್ನು ಎಣ್ಣೆ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ನೇಹಿತರೆ, ನಾನು ಕಡಲೆಪಪ್ಪನ್ನು ಮಟನ್ಗೆ ಯಾಕೆ ಹಾಕ್ತಿದ್ದೀನಿ ಅಂದರೆ ಸ್ವಲ್ಪ ಸಾಂಬಾರು ಮಂದಕ್ಕಿರಲಿ ಅಂತ ಹಾಕ್ತಿದ್ದೀನಿ. ಬೇಡ ಅನ್ನೋರು ಸ್ವಲ್ಪ ಅಕ್ಕಿ ಬೇಕಿದ್ದರೆ ಹುರಿದು ಹಾಕ್ಕೋಬೋದು. ಅಕ್ಕಿ ಆಲ್ಮೋಸ್ಟ್ ಯಾರೂ ಹಾಕಲ್ಲ, ಬಟ್ ಕಡಲೆಪಪ್ಪನ್ನೇ ಹಾಕೋದು. ನೀವು ಬೇಕು ನಾಟಿ ಸ್ಟೈಲ್ಗೆ ಅನ್ನೋ ಹಾಗಿದ್ದರೆ ಕಡಲೆಪಪ್ಪನ್ನೇ ಯೂಸ್ ಮಾಡ್ಕೋಬೋದು. ಟೇಸ್ಟ್ ವೈಸ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹುರಿದಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಇದರ ಜೊತೆಗೆ ಹಸಿ ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪು, 1 ಕಪ್ಪಾಗುವಷ್ಟು ಹಸಿ ಕೊಬ್ಬರಿಯನ್ನು ತೊಗೊಂಡಿದ್ದೀನಿ, ಒಂದು ಚಿಪ್ಪಷ್ಟು. ಇದಕ್ಕೆ ಒಂದು 2 ಸ್ಪೂನಷ್ಟು ಅಚ್ಕಾರದ ಪುಡಿ ಮನೆಯಲ್ಲೇ ಮಾಡ್ಕೊಂಡಿರೋ ಅಂಥದ್ದು ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ದೊಡ್ಡ ಸ್ಪೂನಲ್ಲಿ 2 ಸ್ಪೂನಷ್ಟು ಧನಿಯಾ ಪೌಡರನ್ನು ಹಾಕ್ಕೋತಾ ಇದ್ದೀನಿ. ಇದು ಸಹ ಮನೆಯಲ್ಲೇ ಮಾಡ್ಕೊಂಡಿರೋವಂಥದ್ದು. ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಂಡಾದಮೇಲೆ ನಾನು ಒಂದು ಕುಕ್ಕರನ್ನು ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಹಾಗೆ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಎಣ್ಣೆ ಕಾದ ನಂತರ ಸಾಸಿವೆನ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಚಿಟ್ಲದ ಮೇಲೆ ಸಣ್ಣ ಸಣ್ಣಗೆ ಹಚ್ಕೊಂಡಿರೋಂಥ 2 ಈರುಳ್ಳಿನ ಹಾಕೋತಾ ಇದ್ದೀನಿ. ನೆನಪಿರಲಿ, ನಾನ್ ವೆಜ್ಗೆ ಈರುಳ್ಳಿ ಇಂಪಾರ್ಟೆಂಟ್ ಆಗಿರುತ್ತೆ, ಅದು ನಾಟಿ ಸ್ಟೈಲ್ಗೆ. ಈರುಳ್ಳಿ ಸ್ವಲ್ಪ ಜಾಸ್ತಿ ಇದ್ದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. 2 ಈರುಳ್ಳಿನ ಹಚ್ಚಾಕೊಂಡಿದ್ದೀನಿ ದೊಡ್ಡ ಸೈಜ್ದು. ಇದಕ್ಕೆ ಒಂದು 2 kgಯಷ್ಟು ಚಿಕನ್ ಇದೆ ಇದು. ಇದನ್ನು 2ರಿಂದ 3 ಸರಿ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಎಣ್ಣೆಗೆ ಹಾಕ್ಕೊಂಡು ಈರುಳ್ಳಿ ಜೊತೆಗೆ ಫ್ರೈ ಮಾಡ್ಕೋತಾ ಇದ್ದೀನಿ ಚಿಕನನ್ನು. ಆದಷ್ಟು ಚಿಕನ್ನು ಮತ್ತು ಎಣ್ಣೆ ಈರುಳ್ಳಿ ಎಲ್ಲ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿ ಎಣ್ಣೆಲೇ ಒಂದು ಸ್ವಲ್ಪ ಹೊತ್ತು ಹುರ್ಕೋಬೇಕು. ಇದರಿಂದ ಚಿಕನ್ಗೆ ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ ಸಾಂಬಾರು ತಿಳಿ ತಿಳಿ ಆಗಿರೋದಿಲ್ಲ, ಗಟ್ಟಿಯಾಗಿ ನೀಟಾಗಿರುತ್ತೆ. ಈ ರೀತಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಮುಂಚೆ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಹಾಕೋತಾ ಇದ್ದೀನಿ. ಎಲ್ಲ ಮಸಾಲೆನ ಹಾಕ್ಕೊಂಡು ಒಂದೆರಡು ಸರಿ ತಿರುಗಿಸ್ಕೊಡ್ತಾ ಇದ್ದೀನಿ. ತಿರುಗಿಸ್ಕೊಟ್ಟಾದ್ಮೇಲೆ ಮಸಾಲೆ ರುಬ್ಬಿಟ್ಕೊಂಡಿರೋ ಅಂಥ ಜಾರ್ಗೆ ನೀರು ಹಾಕ್ಕೊಂಡು ಆ ನೀರನ್ನು ಸಹ ಚಿಕನ್ಗೆ ಬೆರೆಸ್ಕೋತಾ ಇದ್ದೀನಿ. ಇದನ್ನೆಲ್ಲ ಬೆರೆಸ್ಕೊಂಡಾದಮೇಲೆ ಅಳತೆ ಪ್ರಕಾರವಾಗಿ ನೀರನ್ನು ನೋಡಿಕೊಂಡು ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಅಷ್ಟಕ್ಕೆ ಸ್ಟಾಪ್ ಮಾಡ್ಕೋಬೋದು. ನಾನು ಮನೆಯಲ್ಲೇ ಮಾಡ್ಕೊಂಡಿರೋಂಥ ಗರಂ ಮಸಾಲೆನ ಮಾಡ್ಕೊಂಡಿದ್ದೀನಿ. ಈ ಗರಂ ಮಸಾಲೆಯನ್ನು 1 ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಹಾಗೆ ಕಸೂರಿ ಮೇಥಿ ಸ್ಮ್ಯಾಶ್ ಮಾಡಿ ಹಾಕ್ಕೋತಾ ಇದ್ದೀನಿ. ಇದು ಸಹ ಚಿಕನ್ಗೆ ಅಥವಾ ಮಟನ್ಗೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಹಾಕ್ಕೋಬೋದು.
ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಸರಿ ತಿರುಗಿಸ್ಕೊಟ್ಟು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಲಿಡ್ನ ಕ್ಲೋಸ್ ಮಾಡಿದ್ಮೇಲೆ ನಾನು ಬಳಸಿರೋ ಅಂಥದ್ದು ಮೊಟ್ಟೆ ಕೋಳಿ. ಇದು ಚೆನ್ನಾಗಿ ಬೇಯಬೇಕು. ಒಂದು 5ರಿಂದ 6 ವಿಷಲ್ ಬರೋವರೆಗೂ ಸಹ ಬೇಯಿಸ್ಕೋತೀನಿ. ನಮ್ಮ ಮನೇಲಿ ಯಾವುದೇ ಥರದ ಸಣ್ಣ ಬಾಯ್ಲರ್ ಕೋಳಿ ತರೋದಿಲ್ಲ, ಮೊಟ್ಟೆ ಕೋಳಿನೇ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಹೊತ್ತು ವಿಷಲನ್ನು ಹಾಕಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನಾನಿವತ್ತು ಇಡ್ಲಿಯನ್ನು ಮಾಡ್ಕೋತಾ ಇದ್ದೀನಿ. ಯಾವಾಗಲೂ ಮುದ್ದೆ ಮಾಡ್ಕೋತಾ ಇದ್ದೆ ನಾನ್ ವೆಜ್ಗೆ, ಇವತ್ತು ಸ್ಪೆಷಲಾಗಿ ನಾನು ಇಡ್ಲಿಯನ್ನು ಮಾಡ್ಕೋತಾ ಇದ್ದೀನಿ. ನಾನ್ ವೆಜ್ಗೂ ಇಡ್ಲಿಗೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಅದರಲ್ಲೂ ನಾಟಿ ಸ್ಟೈಲ್ ಇರೋ ಸ್ಟೈಲಲ್ಲಿ ಮಾಡೋ ಅಂಥ ನಾನ್ ವೆಜ್ಗೆ ಇಡ್ಲಿ ತುಂಬ ಒಳ್ಳೆ ಕಾಂಬಿನೇಷನು. ನಾನು ಶನಿವಾರ ನೈಟೇ ಇಡ್ಲಿಗೆ ರೆಡಿ ಮಾಡ್ಕೊಂಡಿದ್ದೆ. ಅಕ್ಕಿ ಇಡ್ಲಿ ಇದು, ಯಾವುದೇ ಥರದ ರವೆ ಇಡ್ಲಿಯನ್ನು ಮಾಡ್ತಾ ಇಲ್ಲ. ನಮ್ಮ ಮನೇಲಿ ಅಕ್ಕಿ ಇಡ್ಲಿಯನ್ನು ಹೆಚ್ಚಾಗಿ ಬಳಸೋದ್ರಿಂದ ನಾನು ಅಕ್ಕಿ ಇಡ್ಲಿನೇ ಸಹ ಮಾಡ್ಕೋತೀನಿ. ತುಂಬ ಚೆನ್ನಾಗಿ ಬರುತ್ತೆ. ರವೆ ಇಡ್ಲಿನೇ ಹೂವು ಥರ ಬರುತ್ತೆ ಅನ್ನೋ ಹಾಗೇನಿಲ್ಲ, ಅಕ್ಕಿ ಇಡ್ಲಿ ಸಹ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇಲ್ಲಿ ಇಡ್ಲಿಗೆ ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ, ಸ್ವಲ್ಪ ಅವಲಕ್ಕಿಯನ್ನು ಹಾಕ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ಸಾಫ್ಟಾಗಿ ಬಂದಿದೆ. ರವೆ ಇಡ್ಲಿಲೇ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ, ಮಲ್ಲಿಗೆ ಇಡ್ಲಿ ಥರ ಇರುತ್ತೆ ಅನ್ನೋದು ಕೆಲವರ ಅಭಿಪ್ರಾಯ ಇರ್ಬೋದು, ಅದು ಸಹ ನಿಜಾನೇ, ಅದು ಚೆನ್ನಾಗಿ ಬರುತ್ತೆ. ಹಾಗೆ ಅದೇ ಥರನೇ ಮಲ್ಲಿಗೆ ಇಡ್ಲಿ ಥರನೇ ಅಕ್ಕಿ ಸಹ ಹಾಕಿ ಮಾಡ್ಬೋದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ ಅಂತ. ಇಡ್ಲಿ ಮಾಡ್ಕೊಂಡಾದಮೇಲೆ ಇಲ್ಲಿ 6 ವಿಜಿಲ್ ಸಹ ಆಯಿತು ಚಿಕನ್ ಸಾಂಬಾರು. 6 ವಿಜಿಲ್ ಆದಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕುಕ್ಕಾಗಿದೆ. ಎಣ್ಣೆ ಎಲ್ಲ ತೇಲಿ ಮೇಲೆ ಬಂದಿದೆ. ಈ ರೀತಿ ತೇಲಿ ಮೇಲೆ ಬಂದರೆ ಸಾಂಬಾರು ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಎಲ್ಲೂ ಸಹ ಚಿಕನ್ ಪೀಸ್ಗಳು ಚೆದರಿಲ್ಲ, ಪುಡಿ ಪುಡಿ ಆಗಿಲ್ಲ, ಗಟ್ಟಿಯಾಗೇ ಇದೆ. ಈ ಒಂದು ಕಾರಣಕ್ಕೋಸ್ಕರನೇ ನಮ್ಮ ಮನೆಯಲ್ಲಿ ಮೊಟ್ಟೆ ಕೋಳಿಯನ್ನು ತರಿಸೋದು. ಸೊ ಸಾಂಬಾರು ನಾಟಿ ಸ್ಟೈಲಲ್ಲಿ ರೆಡಿ ಆಯಿತು. ಇದಕ್ಕೆ ಯಾವುದೇ ಥರದ ರೆಸ್ಟೋರೆಂಟ್ಗಳಲ್ಲಿ ಹಾಕೋ ಥರದ್ದು ಏನೂ ಹಾಕಿಲ್ಲ. ನೀವು ನೋಡ್ತಿರ್ಬೋದು, ಮನೇಲಿ ಏನೆಲ್ಲ ಪದಾರ್ಥಗಳನ್ನ ಮಾಡ್ಕೊಂಡಿದ್ದೀನೋ ಅದನ್ನು ಮಾತ್ರನೇ ಬಳಸಿದ್ದೀನಿ. ಅದರಲ್ಲೂ ಎಲ್ಲ ಪುಡಿಗಳು, ಎಲ್ಲ ಮಸಾಲೆಗಳು ನಾನು ಓನಾಗಿ ಮನೇಲಿ ಮಾಡ್ಕೊಂಡಿರುವಂಥದ್ದೇ. ಟೇಸ್ಟ್ ವೈಸು ಹಾಗೆ ಚಿಕನ್ ಫ್ಲೇವರ್ಸ್ ಸಹ ತುಂಬಾ ಚೆನ್ನಾಗಿತ್ತು. ನಿಮಗೂ ಈ ಥರ ನಾಟಿ ಸ್ಟೈಲಲ್ಲಿ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನ ಮಾಡೋದನ್ನು ಮಾತ್ರ ಮರಿಬೇಡಿ. ಒಂದು ಸರಿ ಟ್ರೈ ಮಾಡಿ, ಈ ಟೇಸ್ಟ್ಗೆ ನೀವು ತುಂಬಾ ಫಿದಾ ಆಗ್ತೀರಾ. ಸೊ ಇದಾಗಿತ್ತು ಮಾರ್ನಿಂಗ್ ಸಂಡೇ ವ್ಲಾಗ್. ಇದೇನಪ್ಪ ಮಾರ್ನಿಂಗ್ ಬೆಳಗ್ಗೆ ಬೆಳಗ್ಗೆನೇ ನಾನ್ ವೆಜ್ಜನ್ನು ಯೂಸ್ ಮಾಡ್ತಿದ್ದೀರಾ ಅಂತ ನೀವು ಅನ್ಕೋಬೋದು. ನಾವು ಸ್ವಲ್ಪ ಫುಡ್ಡಿ. ಸಂಡೇ ಅಂತ ಬಂದರೆ ಮಾರ್ನಿಂಗ್ ಟು ನೈಟ್ 3 ಟೈಮ್ಸ್ ಸಹ ನಾನ್ ವೆಜ್ಜನ್ನು ಇಷ್ಟಪಟ್ಟು ತಿಂತೀವಿ. ಸೊ ನಾವು ನಾನ್ ವೆಜ್ ಪ್ರಿಯರು, ಅದಕ್ಕೋಸ್ಕರ ಸಂಡೇ ಬಂತು ಅಂದರೆ ಸಾಕು ನಮ್ಮ ಮನೇಲಿ ಒಂಥರ ಹಬ್ಬದ ವಾತಾವರಣ. ನಾನ್ ವೆಜ್ಜನ್ನು ನಾವು ಬೆಳಗ್ಗೆನೇ ಮಾಡ್ಕೊಂಡು ತಿಂತೀವಿ. ಸೊ ನೋಡ್ತಿರಲ್ಲ ನೀವು ನಾಟಿ ಸ್ಟೈಲಲ್ಲಿ ಚಿಕನ್ ಸಾಂಬಾರು, ಹಾಗೆ ಅದರ ಜೊತೆಗೆ ಇಡ್ಲಿಯನ್ನು ಮಾಡ್ಕೊತಾ ಇದ್ದೀನಿ. ಸೊ ಮಧ್ಯಾಹ್ನಕ್ಕೆ ಏನು ಮಾಡಿದೆ ಅಂತ ನೀವು ಅನ್ಕೊತಿದ್ದೀರಾ? ಸೊ ಬನ್ನಿ ನೋಡೋಣ.
Welcome back to Sunday special. ಮಧ್ಯಾಹ್ನದ ಊಟಕ್ಕೆ ನಾನು ಏನು ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಮಧ್ಯಾಹ್ನ ಏನೆಲ್ಲ ಪ್ರಿಪೇರ್ ಮಾಡಿಕೊಂಡೆ ಅಂತ. ನಾನಿಲ್ಲಿ ಒಂದು ಅರ್ಧ ಮುಕ್ಕಾಲು ಕೆಜಿ ಆಗೋಷ್ಟು ಲೆಗ್ ಪೀಸ್ಗಳನ್ನು ತೊಗೊಂಡಿದ್ದೀನಿ. ಈ ಲೆಗ್ ಪೀಸ್ಗಳಲ್ಲಿ ಏನು ಮಾಡ್ತಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಕಬಾಬು ಮಾಡ್ತಾಯಿಲ್ಲ, ಹಾಗೆ ಗ್ರೇವಿ ಸಹ ಮಾಡ್ತಾಯಿಲ್ಲ. ಮಂಗಳೂರು ಸ್ಪೆಷಲ್ ಗೀ ರೋಸ್ಟನ್ನು ಮಾಡ್ತಾಯಿದ್ದೀನಿ. ಇದು ಸಹ 2 ಸರಿಯಿಂದ 3 ಸರಿ ಚೆನ್ನಾಗಿ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆ ಮ್ಯಾರಿನೇಟ್ಗೋಸ್ಕರ ಒಂದು ಬಾಣಲಿಯನ್ನು ತಗೊಂಡು ಮನೇಲೇ ಮಾಡ್ಕೊಂಡಿರೋ ಅಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು 2 ಸ್ಪೂನಷ್ಟು ಹಾಕ್ಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಇದ್ದರೂ ಚೆನ್ನಾಗಿರುತ್ತೆ. ಹಾಗೆ ಮನೆಯಲ್ಲೇ ಮಾಡ್ಕೊಂಡಿರೋ ಅಂಥ ಅಚ್ಕಾರದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ 1 ಸ್ಪೂನಷ್ಟು. ಇನ್ನೊಂದು ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊಂಡಿದ್ದೀನಿ. ಗೀ ರೋಸ್ಟ್ ಅಂತ ಹೇಳಿದ್ದೆ, ಗೀ ರೋಸ್ಟ್ಗೆ ತುಪ್ಪ ಇಂಪಾರ್ಟೆಂಟ್, ತುಂಬಾ ಇಂಪಾರ್ಟೆಂಟ್. ಹಾಗೆ ಅದಕ್ಕೋಸ್ಕರ ನಾನು ಒಂದು 3ರಿಂದ 4 ಸ್ಪೂನಷ್ಟು ಗಟ್ಟಿ ತುಪ್ಪನ ಹಾಕ್ಕೊಂಡಿದ್ದೀನಿ. ಕರಗಿಸ್ಕೊಂಡ್ರೆ ಇದೊಂದು 8 ಸ್ಪೂನಷ್ಟು ಆಗುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅರಿಶಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. 1 ಸ್ಪೂನಷ್ಟು ಧನಿಯಾ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಸಾಕಾಗಲಿಲ್ಲ ಅಂತ ಇನ್ನೂ ಸ್ವಲ್ಪ ಅರ್ಧ ಸ್ಪೂನಷ್ಟು ಧನಿಯಾ ಪೌಡರನ್ನು ಹಾಕ್ಕೊಂಡು ಸ್ಮ್ಯಾಶ್ ಮಾಡ್ಕೊಂಡಿರೋ ಅಂಥ ಕಸೂರಿ ಮೇಥಿಯನ್ನು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನೆನೆಸಿಟ್ಕೊಂಡಿರೋವಂಥ ಹುಣಸೆ ಹಣ್ಣಿನ ರಸನ ಹಾಕೋತಾ ಇದ್ದೀನಿ. ಹುಣಸೆ ಹಣ್ಣಿನ ರಸ ಸ್ವಲ್ಪ ಜಾಸ್ತಿನೇ ಇರಲಿ, ಇದು ತುಂಬ ಟೇಸ್ಟ್ ಕೊಡುತ್ತೆ ಚಿಕನ್ ಗೀ ರೋಸ್ಟ್ಗೆ. ಹೀಗೆ ಇದನ್ನೆಲ್ಲ ಕಲಸಿ ಚಿಕನ್ಗೆ ಮ್ಯಾರಿನೇಟ್ ಮಾಡ್ಕೋತಾ ಇದ್ದೀನಿ. ಈ ಮಿಕ್ಸ್ಚರ್ಗೆ ನೀವು ಬೇಕಿದ್ದರೆ ಮೊಸರನ್ನ ಆ್ಯಡ್ ಮಾಡ್ಕೋಬೋದು, ಇದು ಆಪ್ಷನಲ್. ನಿಮ್ಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನಿಲ್ಲಿ ಮೊಸರನ್ನ ಹಾಕ್ಕೊಂಡಿಲ್ಲ, ಹುಣಸೆ ರಸ ಮಾತ್ರ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಬೇಕು ಅಂದರೆ ಕಲಿಸ್ಬೇಕಾದ್ರೆ ಹದ ನೋಡಿ ಹಾಕ್ಕೊಳ್ಳೋದು ಒಳ್ಳೆಯದು. ಸೊ ಚಿಕನನ್ನು ಒಂದೊಂದಾಗಿ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಪ್ರತಿಯೊಂದು ಚಿಕನ್ ಲೆಗ್ ಪೀಸ್ಗೂ ಸಹ ನಾವು ಕಲಿಸ್ಕೊಂಡಿರೋ ಅಂಥ ಮಸಾಲೆ ಮೆತ್ಕೊಂಡು ಚೆನ್ನಾಗಿ ಎಲ್ಲದಕ್ಕೂ ಮಸಾಲೆ ಹಿಡಿಬೇಕು, ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಿದ್ದೀರಲ್ಲ, ಈ ರೀತಿ ಎಲ್ಲ ಚಿಕನ್ ಪೀಸ್ಗೂ ಸಹ ಕಲಿಸ್ಕೊಂಡಿರೋವಂಥ ಮಸಾಲೆನ, ತುಪ್ಪದಲ್ಲಿ ಕಲಿಸ್ಕೊಂಡಿರೋವಂಥ ಮಸಾಲೆನ ಎಲ್ಲ ಹಚ್ಕೋಬೇಕು. ಚಿಕನ್ ಪೀಸ್ಗೆ ಚೆನ್ನಾಗಿ ಮಸಾಲೆ ಇಳೀಲಿ ಅಂತ ಸೆಂಟ್ರಲ್ಲಿ ಕಟ್ ಮಾಡಿರ್ತಾರೆ, ಅದಕ್ಕೂ ಸಹ ಒಳಗಡೆ ಫುಲ್ಲು ಸೇರ್ಕೊಳ್ಳೋವರೆಗೂ ಮಸಾಲೆನ ಮ್ಯಾರಿನೇಟ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಮಸಾಲೆನ ಮ್ಯಾರಿನೇಟ್ ಮಾಡ್ಕೊಂಡ್ಮೇಲೆ 20ರಿಂದ 30 ನಿಮಿಷದ ಕಾಲ ಇದು ನೆನೆಯೋದಕ್ಕೆ ಬಿಡಲೇಬೇಕು. ಬಿಟ್ಟಾದಮೇಲೆ ಮತ್ತೆ ಒಂದು ಪ್ಯಾನನ್ನು ತೊಗೊಂಡಿದ್ದೀನಿ, ಅದಕ್ಕೆ 4ರಿಂದ 5 ಸ್ಪೂನ್ ಗಟ್ಟಿ ತುಪ್ಪ ಹಾಕ್ಕೊಂಡಿದ್ದೀನಿ. ಅದು ಕರಗಿದ್ರೆ ಜಾಸ್ತಿನೇ ಆಗುತ್ತೆ. ತುಪ್ಪ ಕಾದ್ಮೇಲೆ ಸ್ವಲ್ಪ ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಹಾಕ್ಕೊಂಡ್ಮೇಲೆ ಒಂದೊಂದಾಗಿ ಚಿಕನ್ ಪೀಸ್ಗಳನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ತುಂಬಾ ಬೇಗ ಆಗುವಂಥ ಪ್ರೊಸೀಜರು. ನೆನಪಿರಲಿ, ನಾನು ಆಗಲೇ ಹೇಳಿದೆ ಮೊಟ್ಟೆ ಕೋಳಿನ ಜಾಸ್ತಿ ಯೂಸ್ ಮಾಡ್ತೀನಿ ಅಂತ.
ಆದರೆ ಇಲ್ಲಿ ಚಿಕನ್ ಲೆಗ್ ಪೀಸು ತುಂಬ ಲೇಟಾಗಿ ಬೇಯುತ್ತೆ ಅನ್ನೋ ಒಂದು ಕಾರಣಕ್ಕೆ ಮೊಟ್ಟೆ ಕೋಳಿ ಯೂಸ್ ಮಾಡ್ತಿಲ್ಲ. ಇದಕ್ಕೆ ಬಾಯ್ಲರ್ ಕೋಳಿ ಲೆಗ್ ಪೀಸನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಕಾರಣ ಇಷ್ಟೇ, ಮೊಟ್ಟೆ ಕೋಳಿ ಲೇಟಾಗಿ ಬೇಯುತ್ತೆ ಅಂತ. ಬಾಯ್ಲರ್ ಕೋಳಿ ಆದರೆ ಬೇಗ ಬೇಯುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮಟ್ಟಿಗೆ ಈ ರೀತಿ ಒಂದು ಯಾವುದಾದ್ರೂ ಡಿಶಸ್ ಮಾಡಬೇಕು ಬಾಣಲೀಲಿ ಅಥವಾ ಕಡಾಯಲ್ಲಿ ಅಂತಾಗ ಮಾತ್ರ ನಾನು ಸಣ್ಣ ಕೋಳಿ ಒಂದು ಬಾಯ್ಲರ್ ಕೋಳಿಯನ್ನು ತರಿಸ್ಕೋತೀನಿ. ಇಲ್ಲಾಂದರೆ ಮೊಟ್ಟೆ ಕೋಳಿನೇ ತರಿಸ್ಕೊಳ್ಳೋದು. ಇದಕ್ಕೆ ಪ್ಲೇಟ್ ಹಾಕಿ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ನೋಡ್ತಿದ್ದೀರಾ ತುಪ್ಪ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ. ನಾವು ಮ್ಯಾರಿನೇಟ್ ಮಾಡಬೇಕಾದ್ರೂ ಸಹ ತುಪ್ಪನ ಹಾಕ್ಕೊಂಡಿದ್ದೆ, ಹಾಗೆ ಒಗ್ಗರಣೆ ಆಗು ಸಹ ತುಪ್ಪ ಹಾಕ್ಕೊಂಡಿದ್ದೆ. ಎರಡು ತುಪ್ಪನೂ ಸೇರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಮೇಲೆ ಎಲ್ಲ ತುಪ್ಪನ ಸವರಿ ತುಪ್ಪದಲ್ಲೇ ಬೇಯಿಸೋವಂಥ ಮಂಗಳೂರು ಸ್ಪೆಷಲ್ ಚಿಕನ್ ಗೀ ರೋಸ್ಟನ್ನು ಮಾಡ್ತಾಯಿದ್ದೀನಿ. ಸೊ ಚಿಕನ್ ಗೀ ರೋಸ್ಟು ನಾನಿಲ್ಲಿ ಲೆಗ್ ಪೀಸಲ್ಲಿ ಮಾಡ್ತಾಯಿದ್ದೀನಿ, ಅದೇ ಸ್ಪೆಷಲ್. ಕಡಾಯಲ್ಲೇ ಚಿಕನನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಚಿಕನ್ ಆ ರೀತಿ ಒಂದು ಸಣ್ಣ ಸ್ಪೂನಲ್ಲಿ ಆಗ್ಬೋದು ಅಥವಾ ನಾವು ತೊಗೊಂಡಿರೋಂಥ ಸೌಟಲ್ಲಿ ಆಗ್ಬೋದು. ಸ್ವಲ್ಪ ಸೈಡ್ ಮಾಡಿದ್ರೆ ಅದು ಓಪನ್ ಆಗಬೇಕು, ಬರಬೇಕು. ಆ ರೀತಿ ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಾದಮೇಲೆ ಇದನ್ನು ಸ್ವಲ್ಪ ಹೊತ್ತು ಹಾಗೆ ಪ್ಲೇಟ್ನ ಮುಚ್ಚಿ ಇಡಬೇಕಾಗತ್ತೆ. ಯಾಕೆಂದರೆ ತುಪ್ಪ ಎಲ್ಲ ಎಳ್ಕೋಬೇಕು ಚಿಕನ್ಗೆ. ನೋಡಿ, ನಾನು ಪ್ಲೇಟ್ನ ಮುಚ್ಚಿ ಬಿಟ್ಟಿದ್ದೆ. ಈ ರೀತಿ ತುಪ್ಪ ಎಲ್ಲ ಎಳ್ಕೊಂಡಿದೆ ಚಿಕನ್ನು. ಸೊ ಈ ರೀತಿ ಒಂದು ಸ್ಟ್ರೆಚರ್ಗೆ ಬಂದಮೇಲೆ ಕಂಪ್ಲೀಟಾಗಿ ಪ್ರಿಪೇರ್ ಆಗಿದೆ ಅಂತ ಅರ್ಥ. ಚಿಕನ್ ಗೀ ರೋಸ್ಟು ಮಧ್ಯಾಹ್ನಕ್ಕೆ ಬಿಸಿ ಬಿಸಿ ಅನ್ನದ ಜೊತೆಗೆ ರೆಡಿ ಆಯಿತು. ಇದು ನನ್ನ ಮಕ್ಕಳ ಫೇವ್ರೆಟ್, ಹಾಗೆ ನನ್ನ ಫೇವ್ರೆಟು, ನಮ್ಮ ಮನೆಯವರ ಫೇವ್ರೆಟು ಸಹ. ಬಿಸಿ ಬಿಸಿ ಅನ್ನದ ಜೊತೆಗೆ chicken ghee roast leg piece ready ಆಯಿತು. ಇದರ ಜೊತೆಗೆ ಒಂದು ಗ್ಲಾಸ್ ಲೆಮನ್ ಜ್ಯೂಸನ್ನು ರೆಡಿ ಮಾಡಿ ಸರ್ವ್ ಮಾಡಿದ್ರೆ ಆಯಿತು. ತಿನ್ನೋರು ನಾನ್ ವೆಜ್ ಫುಡೀಸ್ ವಾವ್ ಅನ್ನೋ ಹಾಗೆ ಮನಸಾರೆ ತಿಂತಾರೆ. ಸೊ ಈ ಇದಾಗಿತ್ತು ನನ್ನ Sunday special non veg recipes vlog. ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ಸಲ್ಲಿ ನನಗೂ ಸಹ ತಿಳಿಸಿ. ಹಾಗೆ ವಿಡಿಯೋನ ನೋಡ್ತಾ ಇರಿ, ಇನ್ನಷ್ಟು ವಿಡಿಯೋನ ಮಾಡ್ತಾ ಇರ್ತೀನಿ. So thanks for the watching.